ಇವತ್ತೇನ ಮಾಡಿದಲ್ಲ ಇದ್ರ ಉದ್ದೇಶ ಯಾರನ್ನ ಕನ್ವಿಕ್ಟ್ ಮಾಡೋದಲ್ಲ ಇದನ್ನ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡುವಂತದ್ದು ಮತ್ತೆ ಸಿದ್ದರಾಮಯ್ಯ ರಹಿತ ಒಂದು ಇಮೇಜ್ ಅದಲ್ಲ ಆ ಇಮೇಜ್ ಹಾಳು ಮಾಡುವಂತ ಉದ್ದೇಶ ಇದ್ರಾಗ ಯಾರು ಪ್ರಾಸಿಕ್ಯೂಶನ್ ಮಾಡುವಂತದ್ದು ಉದ್ದೇಶ ಇಲ್ಲ ಯಾಕಂದ್ರೆ ಅವ್ರು ರಿಯಲಿ ಅವ್ರು ಅದ್ ಕನ್ವಿಕ್ಟ್ ಮಾಡ್ಬೇಕಂತಿದ್ರ ಅವ್ರ ಒಂದು ಪ್ರೈಮರಿ ಎಂಕ್ವೈರಿ ಮಾಡ್ಬೇಕು ರಾಜ್ಯಪಾಲರು ಪ್ರೈಮರಿ ಎನ್ಕ್ವೈರಿ ಮಾಡಿದಾಗ ಆಮೇಲೆ ಒಂದು ಪ್ರಾಸಿಕ್ಯೂಷನ್ ಆರ್ಡರ್ ಮಾಡಬೇಕು ಅದ ಇದನ್ನ ಯಾವ್ದು ವಿಚಾರ ಮಾಡದ ಜಸ್ಟ್ ಒಂದು ಕಂಪ್ಲೇಂಟ್ ಮೇಲೆ ಏನು ನಮ್ಮ ಒಂದು ರಾಜ್ಯಪಾಲ ಗೆ ಆರ್ಡರ್ ಮಾಡಿದಾರಲ್ಲ ಇದ್ರ ಉದ್ದೇಶ ಅಂದ್ರೆ ಅವರು ಇಮೇಜ್ ಅನ್ನ ಡ್ಯಾಮೇಜ್ ಮತ್ತೆ ಸರ್ಕಾರವನ್ನ ಡಿಸ್ಟೈಜ್ ಮಾಡುವಂಥದ್ದು ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಅತಿ ಎಫೆಕ್ಟಿವ್ ಆಗಿ ಒಂದು ಇಂಪ್ಲಿಮೆಂಟ್ ಮಾಡಿದೆ ಮತ್ತು ಒಂದು ಏನು ಜನಪರ ಕೆಲಸಗಳನ್ನ ಮಾಡ್ತಾ ಇದೆ ಮತ್ತು ಇದು ಬಿಜೆಪಿ ಸರ್ಕಾರಕ್ಕೆ ಒಂದ ಬಾಧಕ ಆಗಿದೆ ಒಂದು ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿ ಯೋಜನೆಗಳಿಂದ ಇಡೀ ರಾಜ್ ದೇಶದಲ್ಲಿ ಇವತ್ತು ಅತಿ ಹೆಚ್ಚಿನ ಎಂ ಪಿ ಶೆಟ್ಟಿ ಇದನ್ನ ಸಪ್ರೆಸ್ ಮಾಡುವಂತ ಒಂದು ವಿಚಾರ ಅದ ಆ ಒಂದು ಉದ್ದೇಶದಿಂದ ಈ ಎಲ್ಲ ಒಂದು ಏನ ಪ್ರಾಸಿಕ್ಯೂಷನ್ ಮತ್ತೆ ಎನ್ಕ್ವೈರಿ ನಡ್ಬೋದು ಅನ್ಸೋದು ಸಾಕಷ್ಟು ವಿಚಾರ ಗೋಕಾಕ್ ಸಂಬಂಧಪಟ್ಟಂತೆ ತಾವು ಕೂಡ ದೂರ ಇದಕ್ಕೂ ಕೂಡ ಅನುಮತಿ ನೀಡ್ತಾರ ರಾಜ್ಯಪಾಲ ಇಲ್ಲ ಈಗಾಗಲೇ ನಾನು ನೋಡುದಿಲ್ಲ ನಮ್ಮ ಎಂ ಎಲ್ ಎ ಏನ ಮಾಲೀಕತ್ವದ ಒಂದು ಏನ ಫ್ಯಾಕ್ಟರಿ ಅದಲ್ಲ ಅದು ದಿವಾಳಿ ಘೋಷಣೆ ಮಾಡ್ಕೊಂಡಿದ್ದಾರೆ ಮತ್ತು ಅದರಿಂದ ಒಂದು ಆಲ್ಮೋಸ್ಟ್ ಫೋರ್ ಟ್ವೆಂಟಿ ಕೇಸ್ ಆಗಿದೆ ಯಾರಿಗೂ ಇನ್ಫಾರ್ಮ್ ಮಾಡಲ್ಲ ತಮ್ಮ ಅಧ್ಯಕ್ಷರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದಿದ್ದಾರೆ ಯಾಕಂದ್ರೆ ಅವರು ದಿವಾಳಿ ಘೋಷಣೆ ಮಾಡಿದ್ರೆ ಅವ್ರಿಗೆ ಎಲೆಕ್ಷನ್ ಗೆ ನಿಲ್ಲಾಕು ನಿಲ್ಲ ಪರ್ಮಿಷನ್ ಸಿಗ್ತಾ ಇರಲಿಲ್ಲ ಅದಕ್ಕೆ ಅವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ಆಗಿದೆ ಮತ್ತೆ ಸರ್ಕಾರಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಟ್ಟಿಲ್ಲ ಮತ್ತೆ ನಮ್ಮ ಕೋಆಪರೇಟಿವ್ ಅಪೆಕ್ಸ್ ಏನ ಯೂನಿಯನ್ ಅದಲ್ಲ ಆ ಬ್ಯಾಂಕ್ ಗಳಿಗೆ ಸುಮಾರು ಏಳ್ನೂರಂದ ಎಂಟುನೂರ ಕೋಟಿ ರೂಪಾಯಿ ಲೋನ್ ಮರು ತುಂಬ ಒಂದ್ ಕಂತು ತುಂಬಿಲ್ಲ ವಿಚಾರ ಮಾಡ್ರಿ ಅಂತದ ಮತ್ತು ಇಡೀ ಸುತ್ತಮುತ್ತ ನೋಡಬಹುದು ಗೋಕಾಕ್ ಸುತ್ತಮುತ್ತ ಏನ ಸಿ ಕ್ಯಾಟಗರಿ ಲ್ಯಾಂಡ್ ಅದಲ್ಲ ಅದು ಒಂದು ಕುಟುಂಬದ ಸಾವಿರ ಎಕರೆ ಗಂಟ್ಲೆ ಅದ ನೀವ್ ಎನ್ಕ್ವರ್ ಮಾಡಕ್ ಹೋದ್ರ ಗಂಟ್ಲೆ ಅದ ಆ ಲ್ಯಾಂಡ್ ಅನ್ನ ಅತಿ ಪುಕ್ಕಟ್ಟಾಗಿ ಬರ್ಸ್ಕೊಂಡಿದ್ದಾರೆ ಇವತ್ತು ಆ ಜಾಗದಾಗ ಪ್ಲಾಟು ಮಾಡ ಒಂದು ಇಲ್ಲಿಗಲ್ ಆಗಿ ಇಂತ ಒಂದು ಏನೋ ಭೂಗಲರ್ ಅಂತ ಒಂದು ಶಾಸಕರ ಹೊಂದ ನಮ್ಮ ಅವರು ನಮಗ ನೈತಿಕತೆ ಪಾಠ ಹೇಳ್ತಾರ ಇವತ್ತು ನಮ್ದು ಏನು ಟೆನಿಸ್ ಕ್ಲಬ್ ಅದಲ್ಲ ಟೆನಿಸ್ ಕ್ಲಬ್ ಅನ್ನ ಒಂದು ಇಲ್ಲಿಗಲ್ ಆಗಿ ತಮ್ಮ ಹೆಸರಲ್ಲಿ ಬರ್ಸ್ಕೊಂಡಿದ್ದಾರೆ ಇದೆಲ್ಲ ಎಂಕ್ವೈರಿ ಆಗ್ಬೇಕು ನಾ ಇದ್ರ ಬಗ್ಗೆ ಹೋರಾಟ ಮಾಡ್ತೀನಿ ಅಲ್ಲ ಈಗೆಲ್ಲ ನಾವು ಪ್ರೈಮರಿ ಎಲ್ಲ ತಗೊಂಡಿದೀವಿ ಲೋಕಾಯುಕ್ತ ದೂರನು ಕೊಟ್ಟಿದೀವಿ ಮತ್ತ ಈಗ ಆಲ್ರೆಡಿ ಸಿ ಬಿ ಐ ರೇಡ್ ಮಾಡಿದ ಎರಡ್ ಸಾವಿರದ ಹದಿನೆಂಟರೊಳಗೆ ಸೆಂಟ್ರಲ್ ಗೋರ್ಮೆಂಟ್ ದಿಂದ ಇಡಿ ಇಡಿ ರೇಡ್ ಆಗಿದೆ ಇಡಿ ರೇಡ್ ಆಗಿದ್ದಾರೆ ಅದ್ರ ಬಗ್ಗೆ ಯಾರು ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ ಅದ್ರ ಮುಂದ ಪ್ರೊಸೀಡ್ ಮಾಡ್ತಾ ಇಲ್ಲ ಯಾಕಂದ್ರೆ ಅವರು ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾಗ ತಮ್ಮ ಶಾಸಕರನ್ನ ಪ್ರೊಟೆಕ್ಟ್ ಮಾಡುವಂತದೊಂದು ಅಥವಾ ತಮ್ಮ ವಿರೋಧಿಗಳನ್ನ ಈಗ ರಾಜ್ಯಪಾಲರ ಮೂಲಕ ಅಥವಾ ಇಡಿ ಮೂಲಕ ಅವ್ರನ್ನ ಹೆದರ್ಸುವುದು ಮತ್ತು ವಿರೋಧ ಪಕ್ಷದ ಏನು ಸರ್ಕಾರ ಅದಲ್ಲ ಅದನ್ನ ಡಿಸ್ಟೆಬಿಲೈಸ್ ಮಾಡೋದು ಇಂತ ಒಂದು ಕುತಂತ್ರ ಬಿಜೆಪಿ ಸರ್ಕಾರದ ನಡೆದಿದೆ ಇದೆಲ್ಲ ಇದೇ ಅಲ್ಲ ಇದೇ ಭಾಗವಾಗಿ ನಮ್ಮ ಸರ್ಕಾರದ ತಾವೇ ಹೋರಾಟ ಮಾಡಿದಾರೆ ಮೈಸೂರು ಪಾದಯಾತ್ರೆ ಮತ್ತೆ ಇದಕ್ಕೆ ಡಿಕೇಶ್ ಅಂತ ಹೇಳ್ತಾರೆ ಇದು ಹೆಂಗೆ ನಂಬಕಾಗತ್ತ ಡಿಕೇಶವರು ಒಂದು ಬಂಡಿಗಾಲಿನಂತೆ ಸಿದ್ದರಾಮಯ್ಯವ್ರ ಹಿಂದೆ ನಿಂತಿದ್ದಾರೆ ಮತ್ತ ಮೊದಲಿನಕ್ಕಿಂತ ಹೆಚ್ಚು ಇವತ್ತು ಸಿದ್ದರಾಮಯ್ಯವ್ರ ಪಾಪಲರಿಟಿ ಮತ್ತೆ ಅವರ ಬೆಂಬಲಿಗರು ಅವ್ರು ಹಿಂದಿನಿತ್ತಾರೆ ಅಂತ ಹೇಳಿ ಬಯಸ್ತೀವಿ ದಾಖಲಾತಿ ಕೊಟ್ಟು ಹೋರಾಟ ಮಾಡಕ್ ಕಳಿಸಿದ್ದಾರೆ ಅಲ್ಲ ಇವತ್ತು ಮೈಸೂರಿನಲ್ಲಿ ಹೋರಾಟದ ಮುಖ್ಯ ವಹಿಸ್ಕೊಂಡವರೇ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ನಮ್ಗೆ ಹೋಗಾಕ್ ಬಂದಾಗ ಅಲ್ಲಿ ಈ ಹೋರಾಟದ ಮುಂಚಿನಲ್ಲಿ ಇದ್ದವರು ನಮ್ಮ ಡಿ ಕೆ ಶಿವಕುಮಾರ್ ಅವರು ಅಂತದೇನು ಇಲ್ಲ ಇದ ನಮ್ಮ ನಮ್ಮಲ್ಲಿ ಒಂದು ವಿಶ್ವಾಸವನ್ನ ಹೋಗಲಾಡಿಸಿ ನಮ್ಮ ನಮ್ಮಲ್ಲಿ ಜಗಳ ಹಚ್ಚುವಂತ ಒಂದು ತಂತ್ರ ಅದ ಮತ್ತೇನಿಲ್ಲ ಅದ್ರ